ನಮ್ಮ ಕನ್ನಡದ ನೆಚ್ಚಿನ ಹೆಮ್ಮೆಯ ಆಟಗಾರ್ತಿ shreyanka patil ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈಗ ಅವರು ಕನ್ನಡದ ಕ್ರಶ್ ಅಂತಲೇ ಹೇಳಬೇಕು. ಎಲ್ಲಿ ನೋಡಿದ್ರು, ಯಾವುದೇ ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರು shreyanka patil ಅವರೇ ಕಾಣಿಸ್ತಾ ಇರ್ತಾರೆ. ಮುದ್ದು ಮುದ್ದಾಗಿ ಪಟ್ಪಟಾಕಿ ಥರ ಮಾತನಾಡ್ತಾ ಇರ್ತಾರೆ. ಸೊ ಇವತ್ತು ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಯ್ shreyanka patil ಅವರೇ, ಹೇಗಿದ್ದೀರಾ? ನಿಮ್ಮನ್ನು ಮಾತಾಡಿಸ್ತಿರೋದು ನಿಜಕ್ಕೂ ನನಗೂ ಎಕ್ಸೈಟ್ಮೆಂಟ್ ಆಗಿದೆ. Because ಎಲ್ಲಿ ನೋಡಿದ್ರು ನೀವೇ ಈಗ ಎಲ್ಲರ ಕನ್ನಡದ ಕ್ರಶ್ ಆಗೋಗ್ಬಿಟ್ಟಿದ್ದೀರಾ. ಸಿನಿಮಾ ಸ್ಟಾರ್ಗಳು ಕ್ರಶ್ಗಳಾಗೋದು ಅದು ಕಾಮನ್. ಆದರೆ ಒಬ್ಬ ಕ್ರಿಕೆಟರ್ ಆಗಿ ಫಾರ್ the first time ನಾನು ನೋಡ್ತಾ ಇರೋದು, ಎಲ್ಲರೂ ನಿಮ್ಮ ಬಗ್ಗೆ ತುಂಬಾ ಅಂದರೆ ತುಂಬ ಪ್ರೀತಿ ಕೊಡ್ತಿದ್ದಾರೆ ನಿಮಗೆ. ಎಲ್ಲರೂ ಕನ್ನಡದ ಕ್ರಶ್ ಅಂತ ಹೇಳ್ತಿದ್ದಾರೆ. ಹೇಗನ್ನಿಸ್ತಿದೆ ಕನ್ನಡ ಕ್ರಶ್ ಆಗಿರೋದು?
ಖುಷಿ ಆಗುತ್ತೆ. ಅಂದರೆ ಆ ಥರ ಪ್ರೀತಿ ಸಿಗ್ತಾ ಇದೆ. ನನ್ನನ್ನು ನೋಡಿಬಿಟ್ಟು ತುಂಬ ಜನ ಇನ್ಸ್ಪೈರ್ ಆಗಿದ್ದಾರೆ. ಸೊ ನನಗದು ಒಂದು ಬಿಗ್ ಮೋಟಿವೇಶನ್ ಥರ. ಸೊ ಇದೇ ಥರ ನನಗೆ ಪ್ರೀತಿ ಮಾಡ್ತಾ ಇರಿ, ಇದೇ ಥರ ನನ್ನ ಬೆಳೆಸ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಇವತ್ತು ನೀವು ಸಹಾರ ಮೂವಿ ಬಗ್ಗೆ ನೋಡೋದಕ್ಕೆ ಬಂದಿರುವಂಥದ್ದು. ಸೊ ಇದು ಒಬ್ಬ ಕ್ರಿಕೆಟ್ ಆಟಗಾರ್ತಿ ಬಗ್ಗೆ ಇರುವಂಥ ಒಂದು ಸಿನಿಮಾ. ಸೊ ಹೇಗನ್ನಿಸ್ತು ಅಂದರೆ, ನಾವು ಅಂದ್ಕೊಳ್ತಾ ಇರ್ತೀವಿ ಈ ರೀತಿ ವುಮೆನ್ ಕ್ರಿಕೆಟರ್ಸ್ ಏನಿದ್ದಾರೆ ಅವ್ರ ಬಗ್ಗೆ ಕೂಡ ಸಿನಿಮಾಗಳಾಗಬೇಕು. ಯಾಕಂದರೆ ಬರೀ ಈಗ ಆಲ್ರೆಡಿ ನಾವು ತುಂಬ ಕ್ರಿಕೆಟರ್ಸ್ ಬಗ್ಗೆ ಸಿನಿಮಾಗಳು ಬಂದಿರೋದು ನೋಡಿದ್ದೀವಿ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮೆನ್ಸ್ ಕ್ರಿಕೆಟರ್ಸ್ ಬಗ್ಗೆ. ಆದರೆ ಹುಡುಗಿ ಬಗ್ಗೆ ಬರ್ತಿರೋ ಮೊದಲ ಸಿನಿಮಾ ಇದು. ಸೊ ಹೇಗನ್ನಿಸ್ತು ನೀವು ಕೂತು ನೋಡಿದ್ರಿ ಸಿನಿಮಾನ, ಹೇಗನ್ನಿಸ್ತು?
ನನಗೆ ತುಂಬಾ ಖುಷಿ ಆಯಿತು. ಒಂದು ಒಳ್ಳೆ ಕಾನ್ಸೆಪ್ಟ್ ಇತ್ತು ಇದರಲ್ಲಿ. ಸೊ ಮಂಜೇಶ್ ಸರ್ ಆಗಲಿ ಮತ್ತು ಸಾರಿಕಾ ಅವರಾಗಲಿ, ನಾನು ಭೇಟಿಯಾಗಿದ್ದೆ ಇವಾಗ ರೀಸೆಂಟಾಗಿ. ಸೊ ಅವ್ರ ಜೊತೆ ಮಾತಾಡಿದಾಗ ಅವ್ರು ಎಷ್ಟು ಎಕ್ಸೈಟೆಡ್ ಆಗಿದ್ರು ಈ ಮೂವಿ ಮಾಡೋಕ್ಕೆ. ಸೊ ಅವರು ಹೇಳ್ತಾಯಿದ್ರು, ನಾನು ಈ ಥರ ಬಾಲ್ ಇಲ್ಲಿ ಏಟ್ ಬಿತ್ತು, ಅಲ್ಲಿ ಏಟ್ ಬಿತ್ತು. ಸೊ ಇಂಡಿಯಾ ಆಡೋದು ಅಷ್ಟು ಈಸಿ ಅಲ್ಲ. ಸೊ ಎಲ್ಲರದ್ದು ಅದೊಂದು ಡ್ರೀಮ್ ಇರುತ್ತೆ. ಸೊ ತುಂಬಾ ಖುಷಿ ಆಯಿತು ನನಗೆ ಈ ಒಂದು ಮೂವಿ ನೋಡಿ. ಸೊ ಖುಷಿ ಆಯಿತು.
ನನಗೂ ಒಂದು ಐಡಿಯಾ ಬಂತು ಈಗ, ಅಂದರೆ ಒಂದು ಥಾಟ್ ಅಷ್ಟೇ. ಅಂದರೆ ನಮ್ಮ RCB girls ಬಗ್ಗೆನೂ ಒಂದು ಸಿನಿಮಾ ಮಾಡಬೇಕು. ಯಾಕಂದರೆ RCB ಗೆಲ್ಲಬೇಕು ಅಂತ ಅಂದರೆ ಎಷ್ಟೋ ವರ್ಷಗಳ ಕನಸಾಗಿತ್ತು ಎಲ್ರದೂ, ಯಾವಾಗ RCB ಗೆಲ್ಲುತ್ತೆ ಅಂತ. ಅದನ್ನು ನೀವು ಆ ಕನಸನ್ನು ನನಸು ಮಾಡಿದ್ದೀರಾ. ಎಷ್ಟೋ ಜನ ಅದರಿಂದ ಸಾಕಷ್ಟು ಸ್ವಲ್ಪನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಎಲ್ರಿಗೂ ಕೂಡ. ಸೊ ಆ ಒಂದು ನೀವು ಒಂದು ಕಪ್ಪೆತ್ತಿದ್ದು ನಮ್ಮದೇ ಕಪ್ ಅಂತ ಹೇಳಿದ್ರಲ್ಲ, ಸೊ ಅದ್ರ ಬಗ್ಗೆ ಒಂದು ಸಿನಿಮಾ ಬಂದರೆ ಹೇಗಿರುತ್ತೆ ಅಂತ ನಿಮ್ಗೆ ಹೇಗೆ ಅನಿಸುತ್ತೆ?
ಅದೇ ಮಂಜೇಶ್ ಸರ್ ಇಲ್ಲೇ ಇದ್ದಾರೆ. ಅವ್ರೇನಾದ್ರು ನೋಡ್ತಾ ಇದ್ರೆ ಇದನ್ನು ಮೇ ಬಿ ಇಲ್ಲಿಂದ ಒಂದು ಮೂವಿ ಮಾಡಿದ್ರೆ ಹೇಳೋಕ್ಕಾಗಲ್ಲ. ಬಟ್ ಗೆದ್ದಿದ್ದ ಮೂಮೆಂಟ್ ನಮಗೆಲ್ಲರಿಗೂ ಖುಷಿ ಇತ್ತು. ಯಾಕಂದರೆ ನಾನು RCB fan ಚಿಕ್ಕವಳಿಂದಾನು. ಸೊ ತುಂಬಾ ಪ್ರೌಡ್ ಮೂಮೆಂಟ್ ಇತ್ತು ನನಗೆ. ನಾನು ಒಂದು ಚಿಕ್ಕ ಹುಡುಗಿ ಥರ ಅಲ್ಲಿ ಡಾನ್ಸ್ ಮಾಡ್ತಾಯಿದ್ದೆ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ. ಸೊ ತುಂಬ ಖುಷಿ ಆಯಿತು.
ಈ ಸಲ ಕಪ್ ನಮ್ಮದೇ ಅಂತ ಒಂದು ಸಿನಿಮಾ ಮಾಡ್ಬೋದಲ್ಲ. ತುಂಬ ಅಂದರೆ ನೀವು ನೋಡಿರ್ತೀರ ನಮ್ಮದು ಅಂತ.
ಈ ಸಲ ಕಪ್ ನಮ್ಮದು.
ಅದೇ ಎಷ್ಟು ಅಂದರೆ ಏನೆಲ್ಲ ವಿಷಯಗಳಿರುತ್ತೆ, ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿರುತ್ತಾ?
ನೋಡೋಣ ಏನಾಗುತ್ತೆ. ಖಂಡಿತ ಇರುತ್ತೆ. ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನಮ್ಮ ಜರ್ನಿ. ಲಾಸ್ಟ್ ಇಯರ್ ನಾವು ಒಂದು ಸ್ಟೇಜಲ್ಲಿ ಇರಲಿಲ್ಲ. ಫಸ್ಟ್ 5 ಮ್ಯಾಚಸ್ ಸೋತ್ವಿ. ಸೊ ಅದಾದಮೇಲೆ to come back very tough ಇತ್ತು. So we had a very bad first season, but ಈ ಥರ ಬಂದುಬಿಟ್ಟು ಡಾಮಿನೇಟ್ ಮಾಡ್ಕೊಂಡು ಗೆದ್ದಿದ್ದೀವಿ. ಸೊ ತುಂಬಾ ಖುಷಿ ಆಗುತ್ತೆ. ಆಬ್ವಿಯಸ್ಲಿ ಫಸ್ಟ್ ಕಪ್ ಗೆದ್ದಾಗ ಹುಡುಗಿರು ಸ್ಟಾರ್ಟ್ ಮಾಡಿದ್ದೀವಿ. ಹೋಪ್ಫುಲಿ ನೆಕ್ಸ್ಟ್ ಇಯರ್ 2 ಕಪ್, ಹುಡುಗರಿಂದ ಒಂದು, ಹುಡುಗಿರಿಂದ ಒಂದು.
T20 match ಬಗ್ಗೆ ಹೇಳೋದಾದರೆ ಫೈನಲಿ, ಅಂದರೆ ಲೈಕ್ ಸಂಡೇ ಮ್ಯಾಚ್ ನಡೀತಿದೆ. ಸೊ ಪಾಕಿಸ್ತಾನ್ ಮತ್ತು ಇಂಡಿಯಾ ಅಂತ ಅಂದಾಗ ಅದ್ರ ಕ್ರೇಜೇ ಬೇರೆ ಇರುತ್ತೆ. ಸೊ ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಯಾವ ರೀತಿ ಪಿಚ್ ಇದೆ, ಏನು ಅದ್ರ ಬಗ್ಗೆ ಎಲ್ಲ ನಿಮಗೆ ಐಡಿಯಾ ಇದೆಯಾ ಹೇಗೆ ಅಂತ?
ಪಿಚ್ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಇಂಡಿಯಾ ಪಾಕಿಸ್ತಾನ ಅಂದಾಗ ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ. ಚಿಕ್ಕ ಹುಡುಗರಿಂದ ಅಜ್ಜಿ ತಾತವರೆಗೂ ಟಿವಿಯಲ್ಲಿ ನೋಡಿಕೊಂಡು ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಸೊ ಹೋಪ್ಫುಲಿ ಒಂದು ಒಳ್ಳೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ತೀನಿ.
ನೀವು ಮುಂಚೆ ಎಲ್ಲ ಪಾಕಿಸ್ತಾನ್ ಮತ್ತು ಇಂಡಿಯಾ ಮ್ಯಾಚ್ ಬರೋವಾಗ ಕುತ್ಕೊಂಡು ನೋಡಿದ್ದು, ಆ ಥರದ್ದು ಏನಾದರೂ ನಿಮಗೆ ನೆನಪುಗಳಿದೆಯಾ? ಅಂದರೆ ಹಳೆ ಮ್ಯಾಚಸ್ ಎಲ್ಲ ತುಂಬಾ ಜಾಸ್ತಿ ಕುತ್ಕೊಂಡು ನೋಡ್ತಾ ಇದ್ವಿ, ಯಾರು ಗೆಲ್ತಾರೆ ಅನ್ನೋ ಟೆನ್ಷನ್ಸ್ ಎಲ್ಲ ಇರ್ತಾಯಿತ್ತು, ನಮ್ಮವರೇ ಗೆಲ್ಲಬೇಕು, ಇಂಡಿಯಾ ಗೆಲ್ಲಬೇಕು ಅಂತ. ಯಾವುದಾದ್ರೂ ಆ ಥರದ್ದು ಏನಾದರೂ ಮೆಮೊರಬಲ್ ಇದೆಯಾ? ಇಡೀ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡಿದ್ದು, ಎಲ್ಲ ಅಂದರೆ ಲೈಕ್ ಇಂಡಿಯಾ ಇಂಡಿಯಾ ಅಂತ ಕಿರಿಚ್ಕೊಂಡು ನೋಡ್ತಾ ಇದ್ದಿದ್ದು ಏನಾದರೂ ಹಂಚ್ಕೋಬೋದಾ ನಮ್ಮ ಜೊತೆ?
ನಾನು ಯಾವುದೇ ಇಂಡಿಯಾ ಮ್ಯಾಚ್ ಆಡಿದ್ರು ನಾನು ಅದೇ ಥರ ಚಿಯರ್ ಮಾಡ್ತೀನಿ. ಸೊ ಅಂದರೆ ಆಬ್ವಿಯಸ್ಲಿ ಇಂಡಿಯಾ ಯಾವುದೇ ಮ್ಯಾಚ್ ಆಡಲಿ, ಯಾವುದೇ ಟೀಮ್ ಮೇಲೆ ಆಡಿದ್ರು ನಾನು ಚಿಯರ್ ಮಾಡ್ತಾನೆ ಇರ್ತೀನಿ. ಸೊ ಖುಷಿ ಆಗುತ್ತೆ ಇಂಡಿಯಾ ಮ್ಯಾಚ್ ನೋಡೋಕ್ಕೆ.
ಜೊತೆಗೆ ನಿಮ್ಮ ಒಂದು ಡ್ರೀಮ್ ಏನು? ಅಂದರೆ ನೀವು ಇಂಡಿಯನ್ ಕ್ರಿಕೆಟ್ ಅಲ್ಲೂ ಕೂಡ ನೀವು ಭಾಗಿಯಾಗಿದ್ದೀರಾ, ಜೊತೆಗೆ IPL ಮ್ಯಾಚ್ಗಳನ್ನ ಕೂಡ ಸಕ್ಸಸ್ಫುಲ್ಲಾಗಿ ಆಡ್ಕೊಂಡು ಬಂದಿದ್ದೀರಾ. ಸೊ ನಿಮ್ಮ ನೆಕ್ಸ್ಟ್ ಡ್ರೀಮ್ ಏನು ಅಂತ, ಏನು ಸಾಧಿಸಬೇಕು ಅಂದ್ಕೊಂಡಿದ್ದಾರೆ shreyanka patil ಅವರು ಅಂತ?
ಈ ವರ್ಷ ಅಕ್ಟೋಬರಲ್ಲಿ ವರ್ಲ್ಡ್ ಕಪ್ ಬರ್ತಾ ಇದೆ. ಸೊ ನನಗೆ ಯಾವಾಗಲೂ ಚಿಕ್ಕವಳಿಂದನೂ ವರ್ಲ್ಡ್ ಕಪ್ ಗೆಲ್ಲಬೇಕು ಅನ್ನೋ ಖುಷಿ. ಸೊ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ ಆ್ಯಸ್ ಎ ಟೀಮ್. ಸೊ ನೋಡೋಣ ಹೋಪ್ಫುಲಿ.
ಓಕೆ, ಸಿನಿಮಾಗೆ ಏನಾದರೂ ಬರೋ ಆಸೆ ಇದೆಯಾ? Because time ಬರುತ್ತೆ ಟೈಮ್ ಬರುತ್ತೆ ಸಾಂಗ್ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ರಿ ನೀವು, ನಾವೆಲ್ಲ ನೋಡ್ತಾ ಇದ್ವಿ. ಮತ್ತು ಅಲ್ಲಿ ಹೀರೋ ಜೊತೆ ಡ್ಯಾನ್ಸ್ ಮಾಡಿರೋದ್ರ ಜೊತೆಗೆ ಮನೆಗೆ ಹೋಗಿ ಅದನ್ನು ಪ್ರಾಕ್ಟೀಸ್ ಮಾಡಿ ಹಾಡ್ತಾ ಇದ್ದಿದ್ದಂಥದ್ದು ನೀವು. ಸೊ ಇದನ್ನು <laughs> ನೋಡಿದಾಗ ನೀವು ಒಂದಿನ ಸಿನಿಮಾ ಇಂಡಸ್ಟ್ರಿಗೆ ಬರೋ ಟೈಮ್ ಬರುತ್ತಾ ಅಂತ?
ಇಲ್ಲ, ಇದು ಅವರೇ ಹೇಳ್ಕೊಟ್ಟಿದ್ದು. ಇವಾಗ ನಾನು ಬೇಬಿ ಸ್ಟೆಪ್ ತೊಗೊಂಡಿದ್ದೀನಿ ಕ್ರಿಕೆಟಲ್ಲಿ. ನಾನು ಒಂದು ಸ್ವಲ್ಪ ವರ್ಷ ಇಲ್ಲಿ ಆಡಿ ಸಕ್ಸಸ್ ಮಾಡಿ ವರ್ಲ್ಡ್ ಕಪ್ಗೆಲ್ಲ ಎಲ್ಲ ನನಗೆ ಆ ಡ್ರೀಮ್ಸ್ ಇದೆ. ಸೊ ನೋಡೋಣ, ಅದು ಮುಂದೆ ಬರ್ತಾ ಬರ್ತಾ ಏನು ಆಫರ್ ಬಂದರೆ ನೆವರ್ ನೋ.
ನಿಮಗೆ ಯಾರಿಷ್ಟ ಸಿನಿಮಾ ಇಂಡಸ್ಟ್ರಿ ಅಂತ ಅಂದಾಗ? ಯಾವ ಹೀರೋ ಹೀರೋಯಿನ್ಸ್ ಯಾರಿಷ್ಟ shreyanka patil ಅವ್ರಿಗೆ ತುಂಬ ಕ್ರಶ್ ಯಾರು?
ನನಗೆ ಕ್ರಶ್ ಅಂತ ಅಲ್ಲ, ಬಟ್ ನಾನು ತುಂಬ ಇಷ್ಟಪಡೋದು ಪುನೀತ್ ರಾಜ್ಕುಮಾರ್ ಸರ್ ಮತ್ತು ಯಶ್ ಅವರು. ಹೀರೋಯಿನಲ್ಲಿ ಬಂದರೆ ರಾಧಿಕಾ ಅವರು ಮತ್ತು ರಚಿತಾ ರಾಮ್ ಅವರು ತುಂಬ ಇಷ್ಟಪಡ್ತೀನಿ.
ನಿಮ್ಮ ಒಂದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನನಗಂತೂ ಕೇಳೋದಕ್ಕೆ ತುಂಬ ಇಷ್ಟ. ರೊಟ್ಟಿ ಬಗ್ಗೆ ಎಲ್ಲ ಹೇಳಿದಿರಲ್ಲ, ಅದು ತುಂಬ ಇಷ್ಟ ಆಯಿತು. ಇಷ್ಟಪಡ್ತೀನಿ ಯಾವಾಗಲೂ ತಿನ್ನೋದಕ್ಕೆ ರೊಟ್ಟಿನ, ನಮ್ಮ ಕಡೆ ರೊಟ್ಟಿನ ಅಂತ. ಸೊ ನಿಮ್ಮ ಭಾಷೆಯಲ್ಲಿ ನಮ್ಮ ಒಂದು T20 ಹುಡುಗರಿಗೆ ವಿಶ್ ಮಾಡ್ಬೋದಾ?
ಎಲ್ಲರೂ ಕಷ್ಟಪಟ್ಟು ಇದೊಂದು ಜರ್ನಿನ ತೊಗೊಂಡಿರಿ. ಸೊ ಇದೇ ಥರ ಚಂದ ಆಡ್ತಾಯಿರಿ. ಸೊ ನಮಗೆ ಒಂದು ಸ್ಮೈಲ್ ತರ್ತಾಯಿರಿ ಯಾವಾಗಲೂ ಮುಖದ ಮೇಲೆ.
Thank you, thank you so much.
Thank you.
So ನೋಡಿದ್ರಲ್ಲ, ಇದಿಷ್ಟು shreyanka patil ಅವರ ಮಾತು. ಟೀಮ್ ಇಂಡಿಯಾಗೆ ಏನಿದೆ T20 match ಆಡ್ತಿದ್ದಾರೆ, ಅವರಿಗೂ ಕೂಡ shreyanka patil ಅವರು ವಿಶ್ ಮಾಡಿದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.